ಜೀತೆಗಾ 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 ಜೀತೆಗಾ, ಜೈ ಜೆ ಡಿ ಎಸ್. ಬಂದ್ಬಿಟ್ಟು ಈ ವಾರ್ಡು, ಈ ಕಾನ್ಸ್ಟೆನ್ಸಿ, ಈ ಚನ್ನಪಟ್ಟಣ, ಈ ಕರ್ನಾಟಕನೇ ನಮ್ಮ ಪಕ್ಷದ್ದು. ಇದು ದೇವೇಗೌಡರಾಗಲಿ ಕುಮಾರಣ್ಣಾಗಲಿ ಅವತ್ತಿಂದ ಬಡವರಿಗೆ, ರೈತರ ಮಕ್ಕಳಿಗೋಸ್ಕರ, ಎಲ್ಲ ಜನಾಂಗದವರಿಗೆ ಇರುವಂಥ ನಾಯಕರುಗಳು. ಎಲ್ಲರೂ ಏನಂತಾರೆ, ಮನೆಲ್ಲ ಸುಮ್ಮನೆ ಏನೋ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಏನಂತ, ಮೈನಾರಿಟೀಸ್ ಮುಸಲ್ಮಾನ್ ಬರು ಸಪೋರ್ಟ್ ಮಾಡಲ್ಲ, ಮುಸಲ್ಮಾನ್ ಅವರು ಬೇರೆ ಕಾಂಗ್ರೆಸ್ಗೆ ಅಂದ್ಬಿಟ್ಟು. ಇಲ್ಲಿ ನಮ್ಮ ಅಕ್ಕ ತಂಗಿ ಇದ್ದಾರೆ, ನಮ್ಮ ತಾಯಂದಿರು ಇದ್ದಾರೆ, ಅವ್ರ ಬಾಯಲ್ಲೇ ಕೇಳಿ ಏನು ಹೇಳ್ತಾರೆ ಅಂತ. ಅಮ್ಮ, ನೀವೆಲ್ಲ ಯಾರಿಗಮ್ಮ ಸಪೋರ್ಟ್ ಮಾಡೋದು? ಕರೆಕ್ಟಾ? ಮುಸಲ್ಮಾನು ಜೆ ಡಿ ಎಸ್ ಸಪೋರ್ಟ್ ಮಾಡೋದು. ಸುಮ್ಮನೆ ಸ್ವಲ್ಪ ಅವರು ಜನ ಮಿಸ್ಗೈಡ್ ಮಾಡೋಕ್ಕೆ ಅವರು ಓನಾಗಿ ಸೃಷ್ಟಿ ಮಾಡ್ಕೊಂಡಿದ್ದು ಹೇಳ್ತಾರೆ. ಇನ್ನು ಮತ್ತು ಈ ರೋಡೆಲ್ಲ ಕುಮಾರಣ್ಣ ಟೈಮಲ್ಲೇ ಮಾಡ್ಕೊಟ್ಟಿರೋದು. ಒಂದೊಂದು ಮನೆಗೆ ಹತ್ತು ಸಾವಿರ ಕೊಟ್ಟಿದ್ದಾರೆ ಕುಮಾರಣ್ಣ ಅವರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ನಿಜಾನೇ.
ಆಮೇಲೆ ಈ ಸಂದರ್ಭ ಇಲ್ಲಿ ಬಂದು ನಾವು ಕಷ್ಟಪಟ್ಟು ಕೆಲಸ ಮಾಡೋಕ್ಕೆ ನಮಗೆ ಮುಖ್ಯವಾಗಿ ಅವಕಾಶ ಕೊಟ್ಟ ನಮ್ಮ ಬೆಂಗಳೂರು ನಗರ ಸಿಟಿ ಅಧ್ಯಕ್ಷರಾದ ರಮೇಶ್ ಗೌಡ್ರಿಗೆ ನಾವೆಲ್ಲರೂ ವಂದನೆಗಳು ಹೇಳ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಬಂದು ಅವರು ಅವರು ಆಶೀರ್ವಾದದಿಂದ ಏನೇನು ಮಾಡ್ಬೇಕು ಪಕ್ಷಕ್ಕೆ ಎಲ್ಲ ಮಾಡ್ತಾ ಇದೀವಿ. ಅವ್ರು ಹೇಳಿದ್ದಾರೆ, ನಾನು ಯಾವತ್ತೂ ನಿಂತಿದ್ದೀನಿ, ನಮ್ಮ ಮನೆಯಿಂದ ಬಂದೆಲ್ಲ ಮಾತಾಡಿದ್ದಾರೆ, ಎಲ್ಲರೂ ಗೊತ್ತು. ನೀವು ಮಾತಾಡ್ರ ಮೇಡಮ್, ಮಾತು ಮಾತಾಡಮ್ಮ.
ಸರ್, ಈಗ ಕುಮಾರಣ್ಣನವರು ಅಭಿವೃದ್ಧಿಗಳನ್ನ ಮಾಡಿದ್ದಾರೆ, ಈಗ ನಿಖಿಲ್ ಅವರು ನಿಂತಿದ್ದಾರೆ, ಎಷ್ಟು ಅಂತರದ ಮತದಿಂದ ಗೆಲ್ಬೋದು ಸರ್?
बहुत लोग पानी आया था बहुत ये करे में रखे वो सब।
ಜನ ಹೇಳ್ತಾರೆ, ಅದು ಜನ ಹೇಳ್ತಾರೆ, ಜನ ಹೇಳ್ತಾರೆ ನಿಖಿಲಣ್ಣ is not common man. ಅವರು ದೇವರ ಆಶೀರ್ವಾದ ಅವರಿಗೆ. ನಾನೊಬ್ಬ ಕ್ರಿಶ್ಚಿಯನ್ ಆಗಿದ್ರು, ನಾವೆಲ್ಲ ಮುಸಲ್ಮಾನ ಇದ್ರು, ನಾವು ಹಿಂದೂಗಳಿದ್ರು, ಎಲ್ಲ ಜಾತಿ ಒಂದಾಗಿ ಭಗವಂತ ಬೇಡ್ಕೊಂಡಿದ್ದೀವಿ ಸತಿ. ನಿಖಿಲಣ್ಣ ಮೋಸ ಹೋಗಲ್ಲ, ನಿಖಿಲಣ್ಣ ಅವರು ಯಾವತ್ತು ಗೆಲ್ತಾರೆ. ಮುಂದೆ ಮಧ್ಯಾಹ್ನ ಏನಾಯ್ತಂತೆ ಸರ್, ಇಲ್ಲೇ ಇದ್ದು ಮಾತಾಡ್ತಾ ಇದ್ವಿ. ಅಲ್ಲಾಗ ಹೋಗೋ ಟೈಮಲ್ಲಿ ನಮ್ಮ ಸ್ನೇಹಿತರು ಒಬ್ಬರು ಇದು ಮಾತಾಡ್ತಾರೆ, ಏನು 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 ಅಂತ ಎಲ್ಲ ಮಾತಾಡ್ತಿರುವಾಗ ಏನಾಯ್ತು ಅಂದರು. ಸರ್ ಹೇಳಿ ಸರ್, ಹೆಂಗೆ ಎಲ್ಲ ಚೆನ್ನಾಗಿ ನಾವೆಲ್ಲ ಒಗ್ಗಟ್ಟಾಗಿ ಮಾಡಬೇಕು, ಬಿಡಿ ಸರ್ ನಿಖಿಲಣ್ಣ ಗೆಲ್ಲೋದು ಅಂತ ಹೇಳಿದ ತಕ್ಷಣ ಏನಾಯ್ತು? ಅಲ್ಲ ಅಲ್ಲ ಕೂಗಿದ್ದು ದೇವ್ರು ಅಲ್ಲೇ ಹೇಳ್ತಾರೆ.
ಗೆಲ್ತಾರ ಗೆಲ್ತಾರ ಅಲ್ಲ ಕೂಗಿದ್ದು ಅವಾಗ ದೇವ್ರು ದೇವ್ರು ಕೂಗಿದ್ದು ಅಲ್ಲೇ ರಿಸಲ್ಟ್ ಬಂದ್ಬಿಟ್ಟಿದ್ದು ನಮಗೆ.
ಇನ್ನು ಇವಾಗ ನಮ್ಮ ಅಕ್ಕ ತಂಗಿಯರು ಮಾತಾಡ್ತಿರೋ ಮಾತು ಕೇಳಿ.
हाँ, पानी पूरा घुस गया था, सो उन्होंने घरे घर घुस को हमारे घरान सब देख ले को सब गए उन्होंने। हाँ, कुमाराना सब घरान तक घुस को अंदर घुस को देखे, हमारा यहाँ का काम कर को मोहरिया का इसका उसका सब देखो ही उन्होंने। उनको हमें वोट भाते एक नंबर को। हाँ, हमें उनको पूरा जिता को हमें ये करते हैं। तो मैं क्या भी टेंशन लेने को, क्या भी ये करो को। यहाँ कहते हैं कि लाख रुपए सैंक्शन करे ना जी, चार करोड़ रुपए सैंक्शन कर को ही मोहरी को पूरा पानी आको भर गया था सो।
ಕೌನ್
हाँ, कुमार स्वामी उन्होंने पूरा करे उन्होंने। हाँ, घरान तक अंदर घुस घुस को देखी सो, दस दस हजार रुपए भी दिए।
ಅಭಿ ನಿಖಿಲಣ್ಣ ಜೀತೆ ಕ್ಯಾ?
हाँ,
ನಿಖಿಲಣ್ಣ
जीता ना।
अबे जीतते ही सब ना आते ही ना हमें सब भी पूरा ये कर को देते हैं, पूरा साथ हमें उनको देते हैं।
रोड का पानी।
हाँ हाँ ये
निखिल अन्ना को वोट देती हमें सब मिलकर, हमारे पर मुस्लिम भाना भाइयाँ सब मिलकर उनको वोट देती है। हमना कामयाब बनाते, हमें उनको कामयाब बनाते। हमना फिर वक्त पानी रोड का बंदोबस्त का पूरा हमना करना उन्होंने, इंशाअल्लाह उनको हमें एक नंबर पर वोट देते।
ನಮಸ್ಕಾರ ಸರ್, ನನ್ನ ಹೆಸರು ಅಫ್ರೀನ್ ಬಾನು. हमें सब मुसलमान एक ही और कुमार स्वामी को जिताते हैं। इसके आगे भी उन्होंने हमना बहुत हेल्प कर को ही, हमारे मोहल्ले में आको मोहरिया को शाक्शन कर को ही और क्या कहतो रोड बना को ही और मुसलमानों को बहुत हेल्प कर को ही। इसके आगे भी हमें मुसलमान एक हो को उनको जिताती। उन्होंने भी हमारे मोहल्ले में पानी की प्रॉब्लम है वो सॉल्व करना। इसके आगे भी हमें जे डी एस को ओढ़ को कामयाब करती निखिल अण्णा को।
निखिल अन्ना को वोट देते हैं, हमें सब मिल को साथ देते हैं उनको। उन्होंने हमना साथ दिए, आको आइंदा साथ ऐसा करते रहे तो हमें भी उनको साथ देते हैं, एक नंबर को वोट देते हैं हमें।
ಚನ್ನಪಟ್ಟಣದಲ್ಲಿ ಇದು ಬಿಳಿ ಕಾಲೋನಿ ಟ್ವೆಂಟಿ ನೈನ್ ವಾರ್ಡು. ಇಲ್ಲಿ ಪುಟ್ಟಪ್ಪ ಕೌನ್ಸಿಲರ್ಗೆ ನಾವು ಗೆಲ್ಲಿಸಿದ್ದು. ಆವಾಗ ಮೊದಲೇ ವಿಲ್ಸನ್ಗೆ ಗೆಲ್ಲಿಸಿದ್ದು ಜೆ ಡಿ ಎಸ್ಸಿಂದ. ಆಮೇಲೆ ಅಹಮದ್ ಒಂದಿದೆ, ಅಹಮದ್ ಅಂತ ಅವ್ರಿಗೇನೆ ಗೆಲ್ಲಿಸಿದ್ದು ಜೆ ಡಿ ಎಸ್ಸು. ಇದು J D S belt. J D S ಈಗ ಅವರು ಇವರು ಬರ್ತಾರೆ, ಆವಾಗ ಯಾರು ಬ ಬಂದಿಲ್ಲ ನಮ್ಮ ವಾರ್ಡ್ಗೆ. ಕುಮಾರಣ್ಣ ಬ ಬಂದಿದ್ದು. ಆಮೇಲೆ ಮೈತ್ರಿ ಸರ್ಕಾರ ಇದಲ್ಲ, ಬ ಮಿನಿಸ್ಟರ್ ಬೊಂಬೈಯವರು, ಅವರು ಎಲ್ಲ ಬಂದಿದ್ದು ಇಲ್ಲಿಗೆ. ಇಲ್ಲಿಗೆ ಬಂದು ಒಂದು ಒಂದು ಮನೆಗೆ ಹತ್ತು ಹತ್ತು ಸಾವಿರ ಹಾಕಿದ್ದು. ಇದು ರೋಡ್ ಇದೆಲ್ಲ ನೋಡಿ ಸರ್, ಇದು ರೋಡು ತೋರಿಸಿ. ಇದು ರೋಡ್ ಇದೆಲ್ಲ ಅವ್ರ ಕಡೆಯಿಂದ ಹಾಕಿರೋದು ಕುಮಾರಣ್ಣ. ರಮೇಶ್ ಗೌಡರು ಆವಾಗ ಬಂದಿದ್ದು. ಅವರು ಎಲ್ಲ ಸೇರ್ಕೊಂಡು ಕೆಲಸ ಮಾಡಿದ್ದಾರೆ ಇಲ್ಲಿ. ಈಗ ಬರ್ತಾರೆ ಕುಮಾರಣ್ಣ ಏನು ಮಾಡಿದ್ದಾರೆ, ಅವರು ಅವರು ಏನು ಮಾಡಿದ್ದಾರೆ. ನಾವು ಮುಸಲ್ಮಾನ್ ಬಾಂಧವರು ಕುಮಾರಣ್ಣಗೆ ಬಿಡಲ್ಲ, ಜೆ ಡಿ ಎಸ್ ಎಸ್ಗೆ ನನ್ನ ಬಿಡಲ್ಲ. ನಮ್ಮ ಜೆ ಡಿ ಎಸ್ ಪಕ್ಷ ನಮ್ಮ ತಾಯಿ ಥರ, ಅವರು ನಮ್ಮ ತಾಯಿ ಥರ. ನಾವು ತಾಯಿಗೆ ಮೋಸ ಮಾಡಲ್ಲ. ನಾವು ಎಲ್ಲ ಸೇರ್ಕೊಂಡು ನಾವು ಕೆಲಸ ಮಾಡ್ತೀನಿ. ನೀವು ಧೈರ್ಯವಾಗಿ ಇರಿ. ನೀವು ಮೀಡಿಯಾ ಅವ್ರಿಗೆ ನಾವು ಹೇಳ್ತೀನಿ, ನಮ್ಮ ವಾರ್ಡ್ಗೆ ಬನ್ನಿ, ನೀವು ನಮಗೆ ಶಕ್ತಿ ಕೊಡಿ, ನಾವು ನಿಮಗೆ ಶಕ್ತಿ ಕೊಡ್ತೀನಿ.
हमारा मकसद क्या है तो जे डी एस तो ऑलरेडी जीत गया, कंफर्म होगा। बीस पर दो हजार से निखिल लीड जड़ा के अंदर यहाँ छः बार छः काउंसलर को जीता हुई अभी तक, इसे एम एल ए को भी जिताते हैं। वर्धेवाड़ा के पीरियड से भी जे जे डी एस कुछ काम कर रहा कारण सो।
काम कर
हमें पूरे बेंगलुरु से आको ही यहाँ भी साथ देने के वास्ते, हमारी पार्टी को साथ देने के कदल कहीं यहाँ के आदमी भी हमना साथ दे रही, हमें भी उनको साथ दे रही। अब यहाँ से क्या तो भी इंशाल्लाह क्या तो भी एक हमने एक तजुर्बे के हिसाब का मिला का तो आइंदा हमें लोग हम भी जाको देवगौड़ करने बैठ को बात कर को यहाँ की भी जो ज़रूरत है इंशाल्लाह वो भी पूरे करती करते इंशाल्लाह। वो भी हमारा रमेश गौड़ के साथ हमें भी मिल को कर ला कोई।
ಸರ್, ಮೊಟ್ಟ ಮೊದಲನೇದು ನಾವೆಲ್ಲ ಬೆಂಗಳೂರಿಂದ ಬಂದಿರೋದು. ಬೆಂಗಳೂರಿಂದ ನಮ್ಮ ನಗರ ಅಧ್ಯಕ್ಷರಾದಂಥ ರಮೇಶ್ ಗೌಡರು ನಮ್ಗೆ ಇಲ್ಲಿಗೆ ಬಂದು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾವು ಧನ್ಯವಾದ ಹೇಳಬೇಕು. ನಂತರ ನಾವಿಲ್ಲಿ ಚನ್ನಪಟ್ಟಣ ಬರೋಕ್ಕಿಂತ ಮುಂಚೆ ಏನಂತ ಇದ್ರು, ಎಲ್ಲ ಕಾಂಗ್ರೆಸ್ಸು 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 ಯೋಗೇಶ್ವರ್ ಅಂತ ಇದ್ರು. ನಾವು ಬಂದು ಕಾಲು ಇಟ್ಟಿದ ತಕ್ಷಣ ನಾವು ಕೇಳಿದ್ದೆ ಬರೀ ಜೆ ಡಿ ಎಸ್. ಕುಮಾರಸ್ವಾಮಿ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ಪ್ರತಿಯೊಬ್ಬರು ಎಲ್ಲ ಕೇಳ್ತಾರೆ. ನೀವೇ ಇಷ್ಟೋ ತನಕ ಎಲ್ಲರ ಹತ್ರ ಕೇಳಿದ್ರಿ. ಕುಮಾರಸ್ವಾಮಿ ಅವರು ಇಲ್ಲಿ ಮಳೆ ಬಂದು ಈ ಬೀಡಿ ಕಾಲೋನಿ ಅನ್ನೋದೇ ಇರಲಿಲ್ಲ, ಫುಲ್ಲು ಮಳೆ ಬಂದು ಮುಳುಗೋಗಿತ್ತು. ಆ ವಿಷಯ ತಿಳಿದ ತಕ್ಷಣ ಕುಮಾರಸ್ವಾಮಿ ಅವರು ಇಲ್ಲಿಗೆ ಭೇಟಿ ಕೊಟ್ಟು ಇದಕ್ಕೆ ತಕ್ಷಣಕ್ಕೆ ಏನು ಪರಿಹಾರ ಕೊಡಬೇಕು ಅದನ್ನು ಸ್ಯಾಂಕ್ಷನ್ ಮಾಡಿದ್ರು. ನಾಲ್ಕೂವರೆ ಕೋಟಿ ಫಸ್ಟು ರಾಜಕಾಲುವೆ ಮಾಡ್ಕೊಡ್ತೀನಿ ಅಂತ ಅದನ್ನು ಸ್ಯಾಂಕ್ಷನ್ ಮಾಡಿದ್ರು. ಇಮಿಡಿಯೇಟ್ ಅಲ್ಲೇ ಅನೌನ್ಸ್ ಮಾಡಿದ್ರು. ಅದಾಗಿದ ತಕ್ಷಣ ಪ್ರತಿಯೊಂದು ಮನೆ ಮನೆಗೆ ಪ್ರೋತ್ಸಾಹಧನ ಅಂತ ಹತ್ತು ಸಾವಿರ ಕೊಟ್ಟರು. ಅದಾದಮೇಲೆ ಚನ್ನಪಟ್ಟಣದಲ್ಲಿ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ. ಡಿ ಇದು ಇಂಜಿನಿಯರಿಂಗ್ ಕಾಲೇಜಿಂಗ್ ಕಾಲೇಜ್ ಕಾಲೇಜ್ ಓಪನ್ ಮಾಡಿದ್ರು. ಇನ್ನಾರು ತಿಂಗಳು ಸರ್ಕಾರ ಇದ್ದಿದ್ರೆ ಮೆಡಿಕಲ್ ಕಾಲೇಜ್ ಕೊಡ್ತೀನಿ ಅಂದರು. ಬರೀ ಐದು ಸಾವಿರ ರೂಪಾಯಿ ಅಲ್ಲಿ ಡೊನೇಷನ್. ಬೇರೆ ಎಲ್ಲನ ಇದೆಯಾ ಸರ್ ಆ ಥರ? ಆ ಥರ ಕುಮಾರಸ್ವಾಮಿ ಅವರು ತುಂಬ ಮಾಡ್ಕೊ ಮಾಡೋಕ್ಕೆ ಅವರು ಮನ್ಸಲ್ಲಿ ಆಸೆ ಇತ್ತು. ಬಟ್ ಅವ್ರು ಏನು ಮಾಡ್ತೀವಿ, ಅನಿವಾರ್ಯ ಸರ್ಕಾರ ಇಳೀತು, ಏನು ಮಾಡೋಕ್ಕಾಗಿಲ್ಲ. ಇವಾಗ ಅವ್ರ ಪರವಾಗಿ ನಿಖಿಲ್ ಅಣ್ಣವ್ರು ನಿಲ್ಲಿಸ್ತಾ ಇದ್ದಾರೆ. ನಿಖಿಲ್ ಅಣ್ಣವರು ಅಷ್ಟೇ ಇಲ್ಲಿರೋ ಜನಗಳ ಮೇಲೆ ತುಂಬ ಅಭಿಮಾನ ಇದೆ, ಸರಿನಾ? ಅವರು ಈ ಸಲ ನನಗೇನಾದ್ರು ಗೆಲ್ಸ್ಕೊಟ್ರೆ ನಾನು ಮಾಡೇ ಮಾಡ್ತೀನಿ ಅದನ್ನೆಲ್ಲ ಜನಗಳಿಗೆ ಅಂತ ತುಂಬ ಆಸೆ ಇಟ್ಕೊಂಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಾದ್ರು ಈ ಕ್ಷೇತ್ರದ ಜನಗಳಿಗೆ ಒಂದು ಸಲ ಅವಕಾಶ ಮಾಡಿಕೊಡಿ ನಿಖಿಲ್ ಅಣ್ಣವ್ರಿಗೆ. ಆಮೇಲೆ ನೋಡಿ ನಿಮ್ಮ ಚನ್ನಪಟ್ಟಣ ಯಾವ ಥರ ಮುಂದುವರಿಯುತ್ತೆ. ಕುಮಾರಸ್ವಾಮಿ ಅವ್ರು ಏನು ಆಸೆ ಇಟ್ಕೊಂಡಿರೋ ಅದನ್ನೆಲ್ಲ ನೆಕ್ಸ್ಟ್ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಒಂದು ಸಲ ಅವಕಾಶ ಮಾಡಿಕೊಟ್ರೆ ತಿರ್ಗಾ ನೆಕ್ಸ್ಟ್ ಇನ್ಯಾವ ರಾಜಕಾರಣಿನೂ ಇಲ್ಲಿ ಏನು ನಿಖಿಲ್ ಅಣ್ಣ ಇರೋ ಗಂಟನೂ ಅವರೇ ಬರ್ತಾ ಇರ್ತಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಿಖಿಲ್ ಅಣ್ಣಂಗೆ ಓಟ್ ಕೊಟ್ಟು ಇದೊಂದು ಸಲ ಚನ್ನಪಟ್ಟಣ ಉಳಿಸಿ, ನೆಕ್ಸ್ಟ್ ಚನ್ನಪಟ್ಟಣದ ಅಭಿವೃದ್ಧಿ ಏನಾಗುತ್ತೆ ಅಂತ ನೀವೆಲ್ಲ ನೋಡಿ.